ಏನ್ ಹೇಳ್ಬೇಕು ಹೇಳಿ? ಇವತ್ತು ಇಂಟೆಕ್ನ ಈ ಕಾರ್ಯಕಾರಿಣಿ ಸಮಿತಿಯಲ್ಲಿ ಭಾಗವಹಿಸ್ಲಿಕ್ಕೆ ನನಗೆ ಬಹಳ ಸಂತೋಷವಾಗಿದೆ. ನನಗೆ ಇಲ್ಲಿ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ ಅಂತ ಹೇಳಿ ನನ್ನ ಮಿತ್ರ ಅಂತ ಲಕ್ಷ್ಮೀ ವೆಂಕಟೇಶ್ ಅವರು ಹೇಳಿದಾಗ ಅವ್ರು ನನ್ನನ್ನು ಬಂದು ಭೇಟಿ ಮಾಡ್ತೀನಿ ಅಂತ ಹೇಳಿದ್ರು. ನಾನು ಭೇಟಿ ಮಾಡೋದು ಬೇಡ, ನಾನೇ ಬರ್ತೇನೆ. ಯಾಕೆ ಅಂತ ಹೇಳಿದ್ರೆ ಇಷ್ಟೊಂದು ಜನರನ್ನ ಒಂದೇ ಜಾಗದಲ್ಲಿ ಅಂತ ಹೇಳಿದ್ರೆ ರಾಜ್ಯದಿಂದ ವಿವಿಧ ಜಿಲ್ಲೆಗಳಿಂದ ಬಂದಿದ್ದಾರೆ. ಇವರೆಲ್ಲ ನಮ್ಮ ಪಕ್ಷದ ಬೆನ್ನೆಲುಬು, ನಮ್ಮ ಪಕ್ಷಕ್ಕೋಸ್ಕರ ದುಡಿತಾ ಇರುವಂಥ ನಮ್ಮ ಕಾರ್ಯಕರ್ತರು ಮತ್ತು ನಾಯಕರು. ಅವ್ರುಗಳನ್ನ ಭೇಟಿ ಆಗೋದು ಅಂತ ಹೇಳಿದ್ರೆ ನಮಗೆ ಬಹಳ ಸಂತೋಷ. ಹಾಗಾಗಿ ನಾನೇ ಬಂದು ಈ ಸಭೆಯಲ್ಲಿ ಭಾಗವಹಿಸಿರುವಂಥದ್ದು. ನಾನು ಅವ್ರ ಹತ್ರ ಮನವಿ ಮಾಡ್ಕೊಂಡಿರೋದು ಇಷ್ಟೇ, ನಮ್ಮ ಸರ್ಕಾರ ಬಂದಿದೆ. ನಮ್ಮ ಸರ್ಕಾರ ಬರೋದಕ್ಕಿಂತ ಮುಂಚೆ ನಾವು ಜನರಿಗೆ ಕೆಲವು ಭರವಸೆಗಳನ್ನು ಕೊಟ್ಟಿದ್ವಿ. ಆ ಭರವಸೆಗಳನ್ನು ಇಂದು ಕಾನೂನಾತ್ಮಕವಾಗಿ, ಸಂವಿಧಾನದ ಒಂದು ಕಾನೂನಾತ್ಮಕವಾಗಿ ಜನರಿಗೆ ಅದನ್ನು ಸಂಪೂರ್ಣವಾಗಿ ಮುಟ್ಟಿಸ್ತಾ ಇದ್ವಿ. ಅಂತೇಳಿ ಸುಮಾರು 99% ನಾವೇನು 5 ಗ್ಯಾರಂಟಿಗಳನ್ನು ಹೇಳಿದ್ವಿ, ಅದನ್ನು ಜನರಿಗೆ ನಾವು ಮುಟ್ಟಿಸಿದ್ದೀವಿ. ಮತ್ತೊಮ್ಮೆ ಜನರಿಗೆ ಅದನ್ನು ನೆನಪು ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ. ಅದನ್ನು ನಾನು ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳು, ಇಂಟ್ಯಾಕ್ನ ಎಲ್ಲ ಪದಾಧಿಕಾರಿಗಳ ಹತ್ರ ಮನವಿ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ನಾವು ಯಾವ ಯಾವ ಗ್ಯಾರಂಟಿಗಳನ್ನು, ಭರವಸೆಗಳನ್ನು ಜನರಿಗೆ ಕೊಟ್ಟಿದ್ದೀವಿ, ಯಾವುದನ್ನೆಲ್ಲ ಈಡೇರಿಸಿದ್ವಿ, ಅದನ್ನು ಜನರಿಗೆ ಮತ್ತೊಮ್ಮೆ ನೆನಪನ್ನು ಮಾಡಿಕೊಂಡು ಈ ಸರ್ಕಾರ ನುಡಿದಂತೆ ನಡೀತಾ ಇದೆ, ಈ ಸರ್ಕಾರ ಯಾವುದೆಲ್ಲ ಭರವಸೆಗಳನ್ನು ಕೊಟ್ಟಿದೆ ಅದನ್ನೆಲ್ಲ ಈಡೇರಿಸಿದೆ. ಹಾಗಾಗಿ ನಾವು ನಿಮ್ಮ ಹತ್ರ ನಾವು ಕೊಟ್ಟಂಥ ಭರವಸೆಗಳನ್ನು ಈಡೇರಿಸಿದ್ವಿ, ಮತ್ತೊಮ್ಮೆ ನೀವು ನಮ್ಮ ಪಕ್ಷದ ಅಭ್ಯರ್ಥಿಗಳಿಗೆ ಬೆಂಬಲಿಸಿ ಮತವನ್ನು ಕೊಡಬೇಕು ಅಂತ ಕೇಳ್ಕೊಳ್ಳಿ ಅಂತೇಳಿ ನಾನೆಲ್ಲ ಈ ನಮ್ಮ ಪದಾಧಿಕಾರಿಗಳ ಮುಖಾಂತರ ಕೇಳ್ಕೊಳ್ಳಿಕ್ಕೆ ಇಲ್ಲಿಗೆ ಬಂದಿರುವಂಥದ್ದು. ನನಗೂ ಒಂದು ಭರವಸೆ ಇದೆ, ಈ ಸಲ ಕರ್ನಾಟಕ ರಾಜ್ಯದಲ್ಲಿ ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳಿ ಏನು ಖ್ಯಾತಿಯನ್ನು ಪಡೆದಿದೆ, ಬಹುಶಃ ಇಡೀ ವಿಶ್ವವೇ ಇವತ್ತು ಕರ್ನಾಟಕದ ಹತ್ರ, ಅದರಲ್ಲೂ ಈ 5 ಗ್ಯಾರಂಟಿಗಳನ್ನು ಕೊಟ್ಟಂತಹ, ಅದರಲ್ಲೂ ಇದನ್ನ ಒಂದು ಎಲ್ಲರಿಗೂ ಒಂದು ಎಕಾನಮಿ ಅಂತ ಹೇಳಿದ್ರೆ ಯಾವ ರೀತಿ ನಮ್ಮ ಬಂಡವಾಳ ಇದೆ, ನಮ್ಮ ಇದರಲ್ಲಿ ಯೂನಿವರ್ಸಲ್ ಬೇಸ್ಡ್ ಇನ್ಕಮ್ ಅಂತ ಏನು ನಾವು ಮಾಡ್ತಾ ಇದೀವೋ ಅದರ ಒಂದು ಆಧಾರದ ಮೇಲೆ ನಾವು ನಮ್ಮ ಬಜೆಟನ್ನು ಮಂಡಿಸಿದ್ರು ನಮ್ಮ ಮುಖ್ಯಮಂತ್ರಿಗಳು. ಅಂತ ಹೇಳಿದ್ರೆ ಕಡಿಮೆ ಪಕ್ಷ 5,000 ರಿಂದ 6,000 ರೂಪಾಯಿ ಪ್ರತಿಯೊಂದು ಕುಟುಂಬಗಳಿಗೆ ಅಂತ ಹೇಳಿದ್ರೆ 1 ಕೋಟಿ 20 ಲಕ್ಷ ಕುಟುಂಬಗಳಿಗೆ ಇವತ್ತು ರಾಜ್ಯ ಸರ್ಕಾರದಿಂದ ಅಂತ ಹೇಳಿದ್ರೆ ಮಿನಿಮಮ್ ಅಂತ ಹೇಳಿದ್ರೆ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಹೇಳ್ತೀವಿ, ಆ ಹಣವನ್ನು ಇವತ್ತು ನಾವು ಮುಟ್ಟಿಸ್ತಾ ಇದ್ದೀವಿ. ಇದು ನಮ್ಮ ಒಟ್ಟಾರೆ ಬಜೆಟಿನ 3,72,000 ಬಜೆಟ್ ಇದೆ. ಸುಮಾರು 52,000 ಕೋಟಿ ಅಂತ ಹೇಳಿದ್ರೆ 15ರಿಂದ 16% ಹಣವನ್ನ ಇವತ್ತು ನೇರವಾಗಿ ಜನರ ಖಾತೆಗೆ ನಾವು ಹಾಕ್ತಾ ಇರುವಂಥದ್ದು. ಈ ಒಂದು ಬಜೆಟಿಂದ ಇವತ್ತು ಜನರ ಸ್ಥಿತಿಗತಿ ಸುಮಾರು 1 ಕೋಟಿ 20 ಲಕ್ಷದ ಕುಟುಂಬಗಳು ಅಂತೇಳಿ ಸುಮಾರು 5ರಿಂದ 5.5 ಕೋಟಿ ಜನಸಂಖ್ಯೆಯ ಒಂದು ಅವರ ಆರ್ಥಿಕ ಇವತ್ತು ಒಂದು ಹಂತದಿಂದ ಮೇಲಕ್ಕೆ ಬಂದಿದೆ. ಈ ಒಂದು ಬಜೆಟ್ ಅನ್ನು ಕೊಟ್ಟಿರೋದನ್ನ ಜನರಿಗೆ ಮುಟ್ಟಿಸಬೇಕು ಅಂತ ಕೇಳಿಕೊಂಡು ಈ ಸಭೆಯನ್ನು ಅತ್ಯುತ್ತಮವಾಗಿ ನಡೆಸಿಕೊಟ್ಟಂತ ಎಲ್ರಿಗೂ ವಂದಿಸ್ತಾ ಇದ್ದೀನಿ.
ಉತ್ತಮ ಒಂದು ಪೋಸ್ಟ್ ಉಪಾಧ್ಯಕ್ಷ ನೇಮಕ ಮಾಡ್ಯಾರ, ಕಾರ್ಯಾಧ್ಯಕ್ಷ ಏನು ಹೇಳ್ತೀವಿ ವರಿಷ್ಠರುಗಳಿಗೆ?
ನಾನು 45 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥವನು. ವಿದ್ಯಾರ್ಥಿ ಕಾಂಗ್ರೆಸ್, ಯುವಕ ಕಾಂಗ್ರೆಸ್, ಅದೇ ರೀತಿ ಇವತ್ತು ಕಳೆದ ಸುಮಾರು 7 ವರ್ಷದಿಂದ ನಾನು ಕಾಂಗ್ರೆಸ್ ಪಕ್ಷದ ಉಪಾಧ್ಯಕ್ಷನಾಗಿದ್ದೆ. ಈಗ ಮತ್ತೊಂದು ಜವಾಬ್ದಾರಿನ ಕಾರ್ಯಾಧ್ಯಕ್ಷರನ್ನಾಗಿ ನನ್ನನ್ನು ನೇಮಿಸಿದ್ದಾರೆ. ನನ್ನನ್ನು ನೇಮಿಸಲು ಸಹಕರಿಸಿದಂತಹ ಎಲ್ಲ ನಮ್ಮ ನಾಯಕರುಗಳಿಗೂ, ಅದರಲ್ಲೂ ಅತಿ ಮುಖ್ಯವಾಗಿ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೂ, ನಮ್ಮ ಇನ್ಚಾರ್ಜ್ ಉಸ್ತುವಾರಿಯಾದಂಥ ರಂದೀಪ್ ಸುರ್ಜೇವಾಲ್ರವರಿಗೂ, ಅದೇ ರೀತಿ ವೇಣುಗೋಪಾಲ್ರವರಿಗೂ, ಹಾಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯ ಸಾಹೇಬರಿಗೂ, ನಮ್ಮ ರಾಜ್ಯದ ಅಧ್ಯಕ್ಷರು ನಮ್ಮ ನಾಯಕರಾದಂಥ DK Shivakumar ಅವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅದರಿಂದಲೂ ಮುಖ್ಯವಾಗಿ ನನ್ನೊಂದಿಗೆ 45 ವರ್ಷಗಳಿಂದ ಈ ಕಾಂಗ್ರೆಸ್ ಪಕ್ಷದಲ್ಲಿ ಹಲವಾರು ಕಾರ್ಯಕರ್ತರು ನನ್ನ ಜೊತೆ ಇದ್ರು, ಪಕ್ಷವನ್ನು ಸಂಘಟಿಸ್ಲಿಕ್ಕಿದ್ದಂಥವ್ರು. ಅವರೆಲ್ಲರ ಒಂದು ವಿಶ್ವಾಸದಿಂದ ನನಗೆ ಈ ಸ್ಥಾನವನ್ನು ಸಿಕ್ಕಿದೆ ಅಂತ ಹೇಳಿ ನಾನು ಬಯಸ್ತಾ ಇದ್ದೀನಿ.